Friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಏರಿಯಾನಲ್ಲಿ ಗಣಪತಿಯನ್ನ ಕೂರಿಸಿದ್ದಾರೆ. ಇದ್ರ ಇನ್ಚಾರ್ಜ್ ಎಲ್ಲ ಕೂಡ ಇವರೇನೆ. ಇವ್ರ ಪರಿಚಯನ ಮಾಡ್ಕೊಳ್ಳೋಣ ಬನ್ನಿ ಸರ್. ನಮಸ್ಕಾರ, ತಮ್ಮ ಹೆಸರು ಸರ್? ಎಷ್ಟು ವರ್ಷದಿಂದ ಈ ಒಂದು ಹಬ್ಬನ ಮಾಡ್ತಾ ಇದ್ದೀರಾ?
ಸತತ ಹತ್ತೊಂಬತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹೌದಾ? ಎಷ್ಟು ದಿವಸ ಇಡ್ತೀರಾ ಗಣೇಶನ?
ಮೂರು ದಿನ ಇಡ್ತೀವಿ.
ಏನೇನೆಲ್ಲ ಪ್ರೋಗ್ರಾಮ್ ಮಾಡ್ತೀರಾ?
ಮೊದಲನೇ ದಿನ ನಾವು ಹೋಮ ಆಯೋಜಿಸ್ತೀವಿ. ಬೆಳಗ್ಗೆನೂ ಸಂಜೆ ಎರಡು ಎರಡು ಟೈಮ್ ಹೋಮ ಆಯೋಜಿಸ್ತೀವಿ. ಎರಡನೇ ದಿನ ಬೆ ಮಧ್ಯಾಹ್ನಕ್ಕೆ ಮಕ್ಕಳಿಗೆ ಫಿಟ್ನೆಸ್ ಅಂತ ಟೆಸ್ಟ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ತೀವಿ ಫಿಟ್ನೆಸ್ ಮಕ್ಕಳಿಗೆ. ಅದೇ ಸ ಅದೇ ಈವ್ನಿಂಗು ನಾವು ಆರ್ಕೆಸ್ಟ್ರಾ ಹೊಸ ಸಂಜೆ ಕಾರ್ಯಕ್ರಮ ಮಾಡ್ತೀವಿ. ಹಾಗೂ ನೆಕ್ಸ್ಟು ಮೂರನೇ ದಿನ ಬೆಳಿಗ್ಗೆ ಎಲ್ಲ ರಂಗೋಲಿ ಕಾಂಪಿಟೇಷನು ಮತ್ತು ಮಕ್ಕಳಿಗೆ ಸ್ಪೋರ್ಟ್ಸ್ ಆಡಿಸೋದು. ಮಧ್ಯಾಹ್ನ ಒಂದು ಸುಮಾರು ಒಂದು ಐದು ಸಾವಿರ ಜನಕ್ಕೆ ಹೋಳಿಗೆ ಊಟ ಹಾಕುವಂಥ ಕಾರ್ಯಕ್ರಮ ಇದೆ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಉಮಾಶಂಕರ್ ಅಂತ.
ಹಾಂ ಹಾಂ.
ನಾವು ಇದು ಹತ್ತೊಂಬತ್ತನೇ ವರ್ಷ. ನಾವು ಈ ವರ್ಷ ಗಣೇಶ ಕೂರಿಸಿದ್ದೀವಿ. ಅಂದರೆ ನಮ್ಮದು ಒಂದು ಸಂಘ ತುಂಬ ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀವಿ. ಪ್ರತಿಯೊಬ್ಬರೂ ಅವರೇ ವಾಲಂಟಿಯರ್ ಆಗಿ ಅವ್ರಿಗೆ ಏನು ಕೆಲಸ ಕೊಡ್ತೀವಿ, ಏನು ಜವಾಬ್ದಾರಿ ಕೊಡ್ತೀವಿ, ಅದನ್ನು ನಿಭಾಯಿಸ್ಕೊಂಡು ನಾವೇನು ಮೂರು ದಿವಸನೂ ಜೊತೆಗೆ ಇರ್ತೀವಿ. ಅಂದರೆ ಒಂದು ಟೂ ಅವರ್ಸ್ ಅಷ್ಟೇ ನಾವು ನಿದ್ದೆ ಮಾಡ್ತೀವಿ. ಇನ್ನು ಮಿಕ್ಕಿದ ಟೈಮ್ ಗಣಪತಿ ಹತ್ರನೇ ಇರ್ತೀವಿ.
ಅಲ್ಲ, ನಾನು ಪ್ರತಿ ವರ್ಷ ನೋಡ್ತಾ ಇದ್ದೀನಿ. ನಾನು ಪ್ರತಿ ವರ್ಷ ಕೂಡ ಇಲ್ಲಿ ಬಂದು ರಂಗೋಲಿ ಹಾಕ್ತೀನಿ.
ಮೇನಾಗಿ ನಮ್ಮ ಊರವರು ತುಂಬ ನಮಗೆ ಸಹಾಯ ಮಾಡ್ತಾರೆ. ಊರವರಾಗಲಿ ಹೇಳ್ಬೇಕಂದ್ರೆ ನೀವೇ ಇಟ್ಕೊಳ್ಳಿ, ಸತತ ಒಂದು ಆರು ಏಳು ವರ್ಷದಿಂದ ಪ್ರಥಮ ಬಹುಮಾನ ರಂಗೋಲಿ ಸ್ಪರ್ಧೆಯಲ್ಲಿ ಗೆಲ್ತಾ ಇದ್ರಿ.
ಹತ್ತು ವರ್ಷ ಮಾಡಿದ್ದೀನಿ.
ಈಗ ಅದ ಹತ್ತು ವರ್ಷ ಗೆದ್ದಿ ಹತ್ತು ವರ್ಷ ಗೆದ್ದಿದ್ದೀರಾ.
ಹತ್ತು ವರ್ಷ ರಂಗೋಲಿ ಸ್ಪರ್ಧೆಯಲ್ಲಿ ನಾನು ಗೆದ್ದಿರೋದು. ಹಾಂ,
ಹಾಗೆ ಈಗ ಈ ಈ ವರ್ಷ ಯಾಕೆ ನೀವು ಮಾಡ್ತಾ ಇಲ್ಲ ಅಂದ್ರೆ ಈ ಯೂಟ್ಯೂಬ್ ಇದರಿಂದ.
ಯೂಟ್ಯೂಬ್ಗೆ ನಾನು ಇವತ್ತು ವಿಡಿಯೋ ಮಾಡೋದಕ್ಕೋಸ್ಕರ ಈ ಒಂದು ಪ್ರೋಗ್ರಾಮು ನಮ್ಮ ಯೂಟ್ಯೂಬಲ್ಲಿ ಬರಬೇಕು, ನಮ್ಮ ಏರಿಯಾದ ಒಂದು ಗಣಪತಿದು ಅಂತ ಹೇಳ್ಬಿಟ್ಟು ಈ ವರ್ಷ ನಾನು ರಂಗೋಲಿ ಸ್ಪರ್ಧೆನಲ್ಲಿ ಭಾಗವಹಿಸ್ತಾ ಇಲ್ಲ, ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಯಾರ್ಯಾರೆಲ್ಲ ಯಾವ್ಯಾವ ರೀತಿ ರಂಗೋಲಿಗಳನ್ನ ಹಾಕ್ತಾರೆ ಅಂತ ಸುಂದರವಾದಂಥ ರಂಗೋಲಿಗಳನ್ನ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನಮಸ್ಕಾರ.
ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಬಾಲಗಣೇಶನನ್ನು ಕೂಡಿಸಿದ್ದಾರೆ. ಹಾಗೆ ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎರಡೂ ಸೈಡ್ಗೂ ಕೂಡ ವಿಷ್ಣುವಿನ ದಶಾವತಾರದ ಒಂದು ರೂಪಗಳನ್ನು ಇಲ್ಲಿ ಇಟ್ಟಿದ್ದಾರೆ. ನೋಡಿ, ತುಂಬ ಸುಂದರವಾದಂಥ ಒಂದು ಡೆಕೋರೇಷನ್ನ ಮಾಡಿದ್ದಾರೆ. ಶ್ರೀ ಬಲಮುರಿ ಗಣೇಶನ ಇಲ್ಲಿ ಕೂಡಿಸಿದ್ದಾರೆ. ಈ ಒಂದು ಬಲಮುರಿ ಗಣೇಶವನ್ನು ಇವರು ಈ ನಮ್ಮ ಏರಿಯಾನಲ್ಲಿ ಸುಮಾರು ಹತ್ತೊಂಬತ್ತು ವರ್ಷಗಳಿಂದನೂ ಕೂಡ ಈ ಒಂದು ಉತ್ಸವವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ತುಂಬಾ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾರೆ. ಮೊದಲನೇ ದಿವಸ ಬಂದು ಸುದರ್ಶನ ಹೋಮವನ್ನು ಮಾಡ್ತಾರೆ ಇಲ್ಲಿ.
ನೋಡಿ, ಇದು ಹೊರಗಡೆಗೆ ದೇವಸ್ಥಾನದ ಗೋಪುರದ ಥರ ಒಂದು ಡೆಕೋರೇಷನ್ ಮಾಡಿದ್ದಾರೆ. ಈಗ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದಾರೆ ನೋಡಿ. ಪ್ರತಿ ವರ್ಷವೂ ಕೂಡ ಮೊದಲನೇ ದಿವಸ ಸುದರ್ಶನ ಹೋಮ ನಡೆಯುತ್ತೆ. ಹಾಗೆ ಪೂಜೆಗೆ ಬಂದಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಹೆಣ್ಮಕ್ಳಿಗೆಲ್ಲನೂ ಕೂಡ ಕುಂಕುಮಾರ್ಚನವನ್ನು ಕೊಡಲಾಗುತ್ತೆ.
ಇಲ್ಲಿ ನಾವು ಬಲ್ಮುರಿಲಿ ಮಾಡ್ತಿದ್ದೀನಿ ಇದರಲ್ಲಿ ಇವತ್ತು ಫಸ್ಟ್ ದಿನ ಹಬ್ಬ ಇದೆ. ಅದಕ್ಕೆ ನಾವು ಬರೋ ಎಲ್ಲ ಹೆಂಗಸರಿಗೂ ಅರ್ಶಿನ, ಕುಂಕುಮ, ಎಲೆ ಬಾಳೆಹಣ್ಣು, ಎಲ್ಲ ಕೊಡ್ತೀವಿ.
Thank you madam.
Thank you.
ಇಲ್ಲಿ ನಾನು ಕೂಡ ಕುಂಕುಮವನ್ನು ಇಸ್ಕೊಂಡೆ. ಪ್ರತಿಯೊಬ್ಬರ ಬಂದಂಥ ಹೆಣ್ಮಕ್ಳಿಗೂ ಕೂಡ, ಪೂಜೆಗೆ ಬಂದಂಥ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಕುಂಕುಮ, ಅರಿಶಿನ, ಎಲೆ ಅಡಿಕೆ ಹಾಗೂ ತೆಂಗಿನಕಾಯಿ, ಬ್ಲೌಸ್ ಪೀಸು, ಬಳೆ ಇಷ್ಟನ್ನು ಕೂಡ ಪ್ರತಿ ವರ್ಷವೂ ಕೂಡ ಇಲ್ಲಿ ಎಲ್ಲ ಮುತ್ತೈದೆಯರಿಗೂ ಕೂಡ ಕೊಡ್ತಾರೆ. ಹಾಗೂ ಗಣ್ಯ ವ್ಯಕ್ತಿಗಳಾದಂತಹ ಬಿ ಜೆ ಪಿ ಶಾಸಕರಾದಂಥ ಸತೀಶ್ ರೆಡ್ಡಿ, ಬಾಬುರೆಡ್ಡಿ ಹಾಗೂ ಮಂಜುನಾಥ್ ರೆಡ್ಡಿ ಅವರು ಕೂಡ ಬಂದಿದ್ದರು. ಎರಡನೇ ದಿವಸ ಬಂದು ಇಲ್ಲಿ ಆರ್ಕೆಸ್ಟ್ರಾ ನಡೆಸಲಾಗುತ್ತೆ. ಆರ್ಕೆಸ್ಟ್ರಾದಲ್ಲಿ ಮಕ್ಕಳೆಲ್ಲ ಕೂಡ ಚೆನ್ನಾಗಿ ಡ್ಯಾನ್ಸ್ಗಳೆಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ತುಂಬ ಒಳ್ಳೊಳ್ಳೆ ಹಾಡುಗಳನ್ನೆಲ್ಲ ಕೂಡ ಆರ್ಕೆಸ್ಟ್ರಾದವರು ಹಾಡಿದ್ರು. ಆರ್ಕೆಸ್ಟ್ರಾ ಎಲ್ಲ ಮುಗ್ದಿದ್ದಾಗಿದ ನಂತರ ಅವತ್ತು ಕೂಡ ಪ್ರಸಾದವನ್ನು ವಿನಿಯೋಗ ಮಾಡಿ ಮಾರನೇ ದಿವಸ ಅಂದರೆ ಮೂರನೇ ದಿವಸ ಇವತ್ತು ರಂಗೋಲಿ ಸ್ಪರ್ಧೆ ಹಾಗೂ ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ಒಂದು ಆಟದ ಸ್ಪರ್ಧೆಗಳನ್ನೆಲ್ಲ ಕೂಡ ಏರ್ಪಡಿಸಲಾಗುತ್ತೆ. ಮಕ್ಕಳು ಎಲ್ಲ ತುಂಬ ಸಂತೋಷದಿಂದ ಖುಷಿ ಖುಷಿಯಾಗಿ ಆಟಗಳನ್ನೆಲ್ಲ ಕೂಡ ಆಡಿದ್ರು. ಆಟದಲ್ಲಿ ಗೆದ್ದಿರೋವಂಥ ಮಕ್ಕಳಿಗೆಲ್ಲನೂ ಕೂಡ ಪ್ರೈಸ್ಗಳು ಕೂಡ ಇಲ್ಲಿ ಕೊಟ್ಟರು. ಇಲ್ಲಿಟ್ಟಿರುವಂಥ ಪ್ರತಿಯೊಂದು ವಸ್ತುಗಳು ಕೂಡ ನೋಡಿ ಪ್ರೈಸ್ ಕೊಡೋ ಅಂಥದ್ದೇನೆ. ಎಷ್ಟು ಒಳ್ಳೊಳ್ಳೆ ಪ್ರೈಸ್ಗಳನ್ನ ಇಟ್ಟಿದ್ದಾರೆ ನೋಡಿ. ನಾಲ್ಕು ಒಲೆಯ ಸ್ಟವ್ವು, ಗ್ರೈಂಡರು, ಫ್ಯಾನು, ಹಾಗೆ ಕೊಳಗ, ಸ್ಟೀಲ್ ಕೊಳಗ, ಕುಕ್ಕರ್ಗಳು, ಇನ್ನೂ ತುಂಬ ತುಂಬ ಒಳ್ಳೊಳ್ಳೆ ಒಂದು ಪ್ರೈಸ್ಗಳನ್ನ ಇಟ್ಟಿದ್ದಾರೆ ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದವ್ರಿಗೂ ಹಾಗೂ ಮಕ್ಕಳಿಗೂ ಕೂಡ ಕೊಡೋದಕ್ಕೋಸ್ಕರ. ಈಗ ರಂಗೋಲಿ ಸ್ಪರ್ಧೆ ಸ್ಟಾರ್ಟ್ ಆಗಿದೆ ನೋಡಿ. ಎಲ್ಲರೂ ಕೂಡ ರಂಗೋಲಿಗಳನ್ನು ಹಾಕ್ತಾ ಇದ್ದಾರೆ.
ರಂಗೋಲಿ ಎಲ್ಲ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದ್ದ ನಂತರ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಮುಖ್ಯ ಅತಿಥಿಗಳು ಬಂದುಬಿಟ್ಟು ಅದನ್ನು ವೀಕ್ಷಣೆಯನ್ನು ಮಾಡ್ತಾರೆ. ವೀಕ್ಷಣೆ ಮಾಡಿದ್ದಾಗಿದ್ದ ನಂತರ ಯಾರಿಗೆ ಒಂದು ಮೊದಲನೇ ಪ್ರೈಸ್ ಕೊಡಬೇಕು, ಅಂದರೆ ಮೊದಲನೇ ಬಹುಮಾನ ಕೊಡಬೇಕು ಅಂತ ಅವರು ನಿರ್ಧಾರ ಮಾಡ್ತಾರೆ. ಅನಂತರ ಎಲ್ಲರಿಗೂ ಕೂಡ ಪ್ರೈಸ್ಗಳು ವಿತರಣೆಯನ್ನು ಮಾಡಲಾಗುತ್ತೆ. ನೋಡಿ, ಈ ಒಂದು ರಂಗೋಲಿಗೆ ಸೆಕೆಂಡ್ ಪ್ರೈಸ್ ಬಂದಿದೆ. ಎಲ್ಲ ಹೆಣ್ಮಕ್ಳು ಕೂಡ ಎಷ್ಟು ಒಂದು ಖುಷಿ ಖುಷಿಯಾಗಿ ರಂಗೋಲಿಗಳನ್ನು ಹಾಕ್ತಾ ಇದ್ದಾರೆ ನೋಡಿ. ಅವ್ರಿಗೆ ರಂಗೋಲಿ ಮೇಲೇ ಸಂಪೂರ್ಣವಾದಂಥ ಗಮನ ಇದೆ. ಯಾವ ಬಿಸಿಲು ಅದು ಏನೂ ನೋಡ್ತಾ ಇಲ್ಲ. ಎಲ್ಲರೂ ಕೂಡ ರಂಗೋಲಿ ಹಾಕೋದ್ರಲ್ಲಿ ಮಗ್ನರಾಗಿದ್ದಾರೆ. ತುಂಬ ಸುಂದರವಾದಂಥ ರಂಗೋಲಿಗಳನ್ನು ಬಿಡಿಸ್ತಾ ಇದ್ದಾರೆ ತುಂಬ ಖುಷಿ ಖುಷಿಯಾಗಿ. ಎಲ್ಲರಿಗೂ ಆಸೆ, ಯಾರಿಗೆ ಬರುತ್ತೆ ಫಸ್ಟ್ ಪ್ರೈಸು, ಯಾರು ತಗೊಳ್ತಾರೆ ಸೆಕೆಂಡ್ ಪ್ರೈಸು ಅಂತ ಹೇಳಿಬಿಟ್ಟು ಎಲ್ಲ ಸಸ್ಪೆನ್ಸು. ನೋಡೋಣ ಯಾರಿಗೆ ಬರುತ್ತೆ ಅಂತ ಹೇಳಿಬಿಟ್ಟು. ನಾನು ಕೂಡ ಪ್ರತಿ ವರ್ಷ ಇಲ್ಲಿ ಹತ್ತು ವರ್ಷದಿಂದನೂ ಕೂಡ ನಾನು ರಂಗೋಲಿಗಳನ್ನು ಹಾಕ್ತಾಯಿದ್ದೆ. ಮೊದಲನೇ ಪ್ರೈಸು ಬರ್ತಾಯಿತ್ತು ನನಗೆ. ಈ ವರ್ಷ ನಾನು ಯೂಟ್ಯೂಬ್ಗೆ ವಿಡಿಯೋ ಮಾಡೋದಕ್ಕೋಸ್ಕರ ನಾನು ಈ ವರ್ಷ ರಂಗೋಲಿ ಹಾಕೋಕ್ಕಾಗಲಿಲ್ಲ. ಆದರೂ ಜೀವ ಸುಮ್ಮನಿರಲಿಲ್ಲ. ಆ ಕಾರಣದಿಂದ ಒಂದು ಸ್ವಲ್ಪ ಒಬ್ರಿಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ಒಂದು ಸ್ವಲ್ಪ ರಂಗೋಲಿಯನ್ನು ಹಾಕಿ ಅದಿಷ್ಟು ವಿಡಿಯೋನ ಮಾಡಿಕೊಂಡೆ. ಆದರೆ ಎಲ್ಲರೂ ಅಂತ ಇದ್ದರು, ನೀವು ಹಾಕಬೇಕಾಗಿತ್ತು ಆಂಟಿ, ಫಸ್ಟ್ ಪ್ರೈಸ್ ನಿಮಗೆ ಬರೋದು ಅಂತ. ನೋಡೋಣ ಮುಂದಿನ ವರ್ಷಕ್ಕೆ ಅಂತ ಸುಮ್ಮನಾದೆ. ಒಂದು ವರ್ಷ ನಾನು ನಾಟ್ಯ ಗಣಪತಿಯ ಒಂದು ರಂಗೋಲಿಗಳನ್ನು ಹಾಕಿದ್ದೆ. ಆ ನಾಟ್ಯ ಗಣಪತಿ ರಂಗೋಲಿಯನ್ನು ನಾನು ವಿಡಿಯೋನಲ್ಲಿ ಬಿಟ್ಟಿದ್ದೀನಿ. ನೀವು ನೋಡೋದಾದರೆ ನಂದೊಂದು ರಂಗೋಲಿ ಪ್ಲೇಲಿಸ್ಟ್ಗೆ ಹೋದಾಗ ಅಲ್ಲಿ ನಿಮಗೆ ನಾಟ್ಯ ಗಣಪತಿಯ ರಂಗೋಲಿ ನೀವು ನೋಡ್ಬೋದು. ಹಾಗೆ ರಂಗೋಲಿಯಲ್ಲಿ ನಾನು ಶ್ರೀರಾಮನ ರಂಗೋಲಿ ಕೂಡ ಬಿಟ್ಟಿದ್ದೀನಿ, ಅದ್ರ ವಿಡಿಯೋನೂ ಕೂಡ ಬಿಟ್ಟಿದ್ದೀನಿ ನಾನು. ಅದು ಕೂಡ ನಿಮಗೆ ರಂಗೋಲಿ ಪ್ಲೇಲಿಸ್ಟಲ್ಲಿ ಹೋಗಿ ನೋಡಿದಾಗ ನಿಮಗೆ ಆ ಎರಡೂ ರಂಗೋಲಿಗಳು ನಿಮಗೆ ನೋಡೋದಕ್ಕೆ ಸಿಗುತ್ತೆ ಫ್ರೆಂಡ್ಸ್.
ಈಗ ನೋಡಿ, ಎಲ್ಲ ಗಣ್ಯರು ಆಗಮಿಸಿದ್ದಾರೆ. ಎಲ್ಲ ರಂಗೋಲಿಗಳನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಯಾವ ಒಂದು ರಂಗೋಲಿಗೆ ಫಸ್ಟ್ ಪ್ರೈಸು ಅಂತ ಹೇಳಿಬಿಟ್ಟು ಅವರು ನಿರ್ಧಾರ ಮಾಡ್ತಾರೆ. ಅನಂತರ ಅವ್ರಿಗೆ ಯಾವ ರಂಗೋಲಿ ಚೆನ್ನಾಗಿದೆ ಆ ರಂಗೋಲಿಗೆ ಮೊದಲನೇ ಪ್ರೈಸು ಸಿಗುತ್ತೆ. ಈಗ ಎಲ್ಲರಿಗೂ ಕೂಡ ಪ್ರೈಸ್ಗಳನ್ನ ಕೊಡ್ತಾ ಇದ್ದಾರೆ ನೋಡಿ.
ನೆಕ್ಸ್ಟ್ ನಂಬರ್ ಐದು ಪ್ರಮೀಲಾ, ನಂಬರ್ ಎಂಟು ನಿರ್ಮಲಾ. ದಯವಿಟ್ಟು ಜನರೆಲ್ಲ ಜೋರಾಗಿ ಚಪ್ಪಾಳೆ ನೀಡಬೇಕು ಎಲ್ರಿಗೂ ಎಲ್ರಿಗೂ ಪ್ರೋತ್ಸಾಹ.
ನೋಡಿ, ಈ ರಂಗೋಲಿಗೆ ಮೊದಲನೇ ಪ್ರೈಸ್ ಬಂದಿರೋದು.
ಬಂತು ನಿಮಗೆ ಫಸ್ಟ್ ಪ್ರೈಸಾ? ಏನು ಕೊಟ್ಟಿದ್ದಾರೆ? ಓ, ನಾಲ್ಕನೇ ಸ್ಟವ್, ಗ್ರೈಂಡರಾ? ಸೆವೆನ್ ಪ್ರೈಸ್ ಏನು ಕೊಟ್ಟಿದ್ದಾರೆ? ಹಂಡ.
ರಂಗೋಲಿ ಹಾಕಿರೋರಿಗೆ ಪ್ರೈಸ್ ಎಲ್ಲ ವಿತರಣೆ ಆದಮೇಲೆ ಮ್ಯೂಸಿಕಲ್ ಚೇರು ಹೆಣ್ಮಕ್ಳಿಗೆಲ್ಲ ಆಟ ಇಟ್ಟಿದ್ದರು. ನಾನು ಕೂಡ ಅದರಲ್ಲಿ ಭಾಗವಹಿಸಿದೆ. ಸ್ವಲ್ಪ ಹೊತ್ತವರೆಗೂ ಅಷ್ಟೇ ಆಡೋಕ್ಕಾಯಿತು, ಆಮೇಲೆ ನಾನು ಔಟ್ ಆದೆ. ಹಾಗಾಗಿ ಈಗ ಮ್ಯೂಸಿಕಲ್ ಚೇರ್ ಆಟ ಆಗಿದ್ದ ನಂತರ ಆಮೇಲೆ ಪ್ರಸಾದ ವಿನಿಯೋಗ ಇರುತ್ತೆ. ಇದು ಬಂದು ನಮ್ಮ ಯಜಮಾನರಿಗೆ ಸನ್ಮಾನ ಮಾಡಿ ಹಾರ ಹಾಕಿ ಈ ಒಂದು ಶೀಲ್ಡನ್ನು ಪ್ರೈಸಾಗಿ ಕೊಟ್ಟರು. ಅವ್ರು ಕೊಡಬೇಕಾದ್ರೆ ನಾನು ವಿಡಿಯೋ ಮಾಡ್ಕೊತಾ ಇದ್ದೆ, ಹಾಗಾಗಿ ಅವರು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ರಂಗೋಲಿ ವಿಡಿಯೋ ಮಾಡ್ತಾ ಇರೋದ್ರಿಂದ. ಇದೇ ನಮ್ಮನೆ. ಈಗ ಎಲ್ಲರಿಗೂ ಕೂಡ ಪ್ರಸಾದ ವಿನಿಯೋಗ ಇತ್ತು. ಬಾಳೆ ಎಲೆಯಲ್ಲಿ ತುಂಬಾ ಚೆನ್ನಾಗಿ ತುಂಬ ಒಳ್ಳೊಳ್ಳೆ ಒಂದು ಊಟವನ್ನು ಎಲ್ಲರಿಗೂ ಕೂಡ ಊಟ ಹಾಕಿದ್ರು. ಆವತ್ತಿನ ಒಂದು ಸಂಜೆ ಅಂದರೆ ಮೂರನೇ ದಿವಸ ಗಣಪತಿಯನ್ನು ಮೆರವಣಿಗೆ ಮಾಡಿಕೊಂಡು ವಿಸರ್ಜನೆ ಮಾಡಿ ಅಲ್ಲಿಗೆ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾರೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಒಂದು ಏರಿಯಾನಲ್ಲಿ ಗಣಪತಿ ಹಬ್ಬ ಹೇಗೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು. ಹಾಗಾಗಿ ನಿಮ್ಮ ಜೊತೆ ನಾ ಈ ಒಂದು ವಿಡಿಯೋನ ಹಂಚ್ಕೊಂಡೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನನ್ನ ಕಮೆಂಟ್ಸ್ನಲ್ಲಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.